ನಮಸ್ತೆ ವೀಕ್ಷಕರೇ, Ashwa Healthಗೆ ಸ್ವಾಗತ. ನಾನು ತೇಜಸ್ವಿನಿ. ನಾವು ವಯಸ್ಸಾದಂತೆ ನಮ್ಮ ದೇಹದಲ್ಲಿ ಕೂದಲು ಬಿಳಿಯಾಗುವುದು ಸಾಮಾನ್ಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ವಯಸ್ಸಿನ ಮಕ್ಕಳಿಂದ ವಯಸ್ಸಾದವರಲ್ಲಿ ಬಿಳಿ ಕೂದಲು ಕಾಣಿಸಿಕೊಳ್ಳುವುದು ಸಾಮಾನ್ಯವಾಗಿದೆ. ಬಿಳಿ ಕೂದಲು ತಡೆಗಟ್ಟಲು ಆರೋಗ್ಯಕರ ಆಹಾರವನ್ನ ತಿನ್ನಬೇಕು, ಒತ್ತಡವನ್ನ ಕಡಿಮೆ ಮಾಡ್ಕೋಬೇಕು, ಸರಿಯಾದ ಕೂದಲು ಆರೈಕೆಯನ್ನ ಅಭ್ಯಾಸ ಮಾಡ್ಕೋಬೇಕು ಅಂತ ನಾವು ಕೇಳಿದ್ದೇವೆ ಅಲ್ವಾ? ಪರಿಸರ ಹಾನಿಯಿಂದ ನಿಮ್ಮ ಕೂದಲನ್ನ ರಕ್ಷಿಸಿದ್ರೆ ಬಿಳಿ ಕೂದಲು ಕಡಿಮೆಯಾಗುತ್ತಾ? ಅಕಾಲಿಕ ಕೂದಲು ಬಿಳಿಯಾಗಲು ಕಾರಣವೇನು ಮತ್ತು ಬಿಳಿ ಕೂದಲನ್ನ ಹೇಗೆ ತಡೆಯಬೇಕು ತಿಳಿಯೋಣ ಈ ಸ್ಟೋರಿಯಲ್ಲಿ. ಒಬ್ಬ ಮನುಷ್ಯ ದಿನದಲ್ಲಿ ಏನು ಆಹಾರ ತಗೋತೀರಾ ಅದು ನಿಮ್ಮ ಕೂದಲಿನ ಬಣ್ಣದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಮೆಲನಿನ್, ಕಬ್ಬಿಣ, ತಾಮ್ರ ಮತ್ತು ವಿಟಮಿನ್ B12 ಪೋಷಕಾಂಶಗಳ ಕೊರತೆಯಿಂದ ಕೂದಲು ಬಿಳಿ ಬಣ್ಣಕ್ಕೆ ತಿರುಗುತ್ತದೆ. ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಹಸಿರು ಎಲೆ ತರಕಾರಿಗಳು, ಬೀಜಗಳು, ಡೈರಿ ಉತ್ಪನ್ನಗಳು ಮತ್ತು ಮೊಟ್ಟೆಗಳಂತಹ ಆಹಾರಗಳನ್ನು ತಿನ್ನಿ. ಸಸ್ಯಾಹಾರಿಗಳು B12 ಪೂರಕಗಳನ್ನು ತೆಗೆದುಕೊಳ್ಳಿ. ದ್ವಿದಳ ಧಾನ್ಯಗಳು, ಬೀಜಗಳು ಮತ್ತು ಕಾಳುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿಕೊಳ್ಳಿ. ದೀರ್ಘಕಾಲದ ಒತ್ತಡವೂ ಕೂಡ ಕೂದಲು ಬಿಳಿಯಾಗುವಿಕೆಗೆ ಕಾರಣವಾಗಬಹುದು. ಪ್ರತಿದಿನ ಕನಿಷ್ಠ 10 ನಿಮಿಷ ಯೋಗ ಅಥವಾ ಧ್ಯಾನವನ್ನ ಮಾಡಿದರೆ ಒತ್ತಡವು ಕಡಿಮೆಯಾಗುತ್ತದೆ. 7ರಿಂದ 8 ಗಂಟೆಗಳ ಕಾಲ ಚೆನ್ನಾಗಿ ನಿದ್ರೆ ಮಾಡಿ. ಇದರಿಂದಲೂ ಕೂದಲು ಬಿಳಿಯಾಗುವುದನ್ನು ಕಡಿಮೆ ಮಾಡಬಹುದು. ಇನ್ನು ನಾವು ನೀವು ಎಲ್ಲ ತಲೆ ಸ್ನಾನ ಮಾಡಬೇಕೆಂದ್ರೆ ಶಾಂಪೂ ಮತ್ತು ಕಂಡೀಷನರ್ಗಳು ಸಾಮಾನ್ಯವಾಗಿ ಉಪಯೋಗಿಸ್ತೇವೆ. ಶಾಂಪೂ ಮತ್ತು ಕಂಡೀಷನರ್ಗಳು ಕೃತಕ ಸುಗಂಧ ದ್ರವ್ಯಗಳು, ಸಲ್ಫೇಟ್ಗಳು ಮತ್ತು ಪ್ಯಾರಾಬೆನ್ಗಳ ಬಳಕೆ ಕೂದಲು ಒಣಗಲು ಕಾರಣವಾಗುತ್ತದೆ. ಸಲ್ಫೇಟ್ ಮುಕ್ತ ನೈಸರ್ಗಿಕ ಕೂದಲು ಉತ್ಪನ್ನಗಳ ಬದಲಿಗೆ ಆರ್ಗಾನ್ ಎಣ್ಣೆ, ಹೈಡ್ರೋಲೈಟ್ಸ್, ಕೆರಾಟಿನ್ ಮತ್ತು ಆಲೋವೆರಾ ಉತ್ಪನ್ನಗಳನ್ನು ಬಳಸಿ. ವಾರಕ್ಕೆ 2ರಿಂದ 3 ಬಾರಿ ಮಾತ್ರ ಕೂದಲನ್ನು ತೊಳೆಯಿರಿ. ಕೂದಲು ರಕ್ಷಣೆಯನ್ನ ಮಾಡುವುದಕ್ಕೆ ಸಹಾಯಕವಾಗುತ್ತೆ. ಹೇರ್ ಸ್ಟೈಲಿಂಗ್ ಪರಿಕರಗಳು ಮತ್ತು ಹೇರ್ ಡೈಯಿಂಗ್ ಕೂದಲಿನ ಬಣ್ಣದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಶಾಖ ರಕ್ಷಣೆ ಸ್ಪ್ರೇ ಬಳಸಿ ಮತ್ತು ಅಮೋನಿಯಾ ಮುಕ್ತವಾಗಿದ್ದು ನೈಸರ್ಗಿಕ ಕೂದಲು ಬಣ್ಣವನ್ನು ಆರಿಸಿ. ಯಾವುದೇ ಕಾರಣಕ್ಕೆ ಕೆಮಿಕಲ್ ಉತ್ಪನ್ನಗಳನ್ನು ಬಳಸಿ ಚಿಕಿತ್ಸೆಯನ್ನ ನೀಡಬೇಡಿ. ಇನ್ನು ಕಲುಷಿತ ಪ್ರದೇಶಗಳಲ್ಲಿ ಹೆಚ್ಚು ಸಮಯ ಕಳೆಯುವುದು ಮತ್ತು ಸೂರ್ಯನ ಬೆಳಕಿಗೆ ಒಡ್ಡಿಕೊಳ್ಳುವುದು ಕೂದಲು ಬೂದು ಬಣ್ಣ ತಿರುಗುವಿಕೆಯನ್ನು ತರಬಹುದು. ಬಿಸಿಲಿನಲ್ಲಿ ಟೋಪಿಗಳು ಅಥವಾ ಸ್ಕಾರ್ಫ್ಗಳನ್ನು ಧರಿಸಬೇಕು. ತಲೆ ಸ್ನಾನ ಮಾಡಿದಾಗ ಉತ್ಕರ್ಷಣ ನಿರೋಧಕಗಳಿಂದ ಕೂಡಿದ ಹೇರ್ ಸಿರಮ್ಗಳನ್ನು ಬಳಸಿ. ಸಸ್ಯಾಧಾರಿತ ಉತ್ಪನ್ನಗಳು ಬೂದು ಕೂದಲನ್ನ ಕಪ್ಪಾಗಿಸಲು ಸಹಾಯವನ್ನ ಮಾಡುತ್ತವೆ. ಆರ್ಗ್ಯಾನ್ ಎಣ್ಣೆ, ಗೋಜಿ ಹಣ್ಣುಗಳು, ವಿಟಮಿನ್ ಇ ಇವು ಕೂದಲು ಬಿಳುಪಾಗುವುದನ್ನು ಕಡಿಮೆ ಮಾಡುತ್ತದೆ. ಲ್ಯಾವೆಂಡರ್ ಎಣ್ಣೆ, ಪುದೀನ ಎಣ್ಣೆ, ಮೆಂತಿಯ ಸಿರಂ ಬಳಸಬಹುದು. ಹೀಗೆ ನೀವು ನಿಮ್ಮ ದಿನಚರಿಯಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವ ಮೂಲಕ ಬಿಳಿ ಕೂದಲನ್ನು ತಡೆಗಟ್ಟಬಹುದು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Ashwa Health YouTube channel. ನಾವು ಮಾಡುವ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.